ಅದು ನಮ್ಮ ನಾವು ನಗರಸಭೆಯಿಂದಾಗಲಿ ಅಥವಾ ಜಿಲ್ಲಾಡಳಿತದಿಂದಾಗಲಿ ಆ ಟ್ಯಾಂಕನ್ನು ಕಟ್ಟಬಾರ್ದು ಅಂತೇಳಿ ಯಾವುದೇ ರೀತಿ ಡೈರೆಕ್ಷನ್ಸ್ ಆಗಲಿ, ಲಿಖಿತ ಆ, ಪತ್ರವನ್ನಾಗಲಿ ನಾವು ಕೊಟ್ಟಿಲ್ಲ. ಅದು ಯುವಜನ ಕ್ರೀಡಾ ಇಲಾಖೆ ಜಾಗದಲ್ಲಿ ಬರ್ತೈತಿ, ಅದಕ್ಕೆ ನೀವು ವಾಟರ್ ಬೋರ್ಡ್ದವರು ನೀವು ಅಲ್ಲಿ ಟ್ಯಾಂಕ್ ಕಟ್ಟಾಕ್ತೀರಿ, ಅದನ್ನು ಬಂದ್ ಮಾಡ್ರಿ ಅಂತೇಳಿ ನೇರವಾಗಿ ಯುವಜನ ಕ್ರೀಡಾ ಇಲಾಖೆಯವರು ವಾಟರ್ ಬೋರ್ಡ್ದವರಿಗೆ ಪತ್ರ ಬರೆದು ಆ ಟ್ಯಾಂಕನ್ನು ಕಟ್ಟದಂಗೆ ನಿಲ್ಲಿಸಿದ್ರು. ಈ ಕುರಿತು ನಮ್ಮ ನಗರದಲ್ಲಿ ನೀರಿನ ವ್ಯತ್ಯಯ ಉಂಟಾಗಿರುವುದರಿಂದ ನಾವು ಸನ್ಮಾನ್ಯ ಶಾಸಕರ ಗಮನಕ್ಕೆ ನಾವು ನಮ್ಮ ಸದಸ್ಯರೆಲ್ಲರೂ ತಂದಾಗ ಶಾಸಕರು ಸಂಬಂಧಪಟ್ಟ ಇಲಾಖೆಯವರು, ಅಂದರೆ ಯುವಜನ ಮತ್ತು ಕ್ರೀಡಾ ಇಲಾಖೆಯವರಿಗೆ ಮತ್ತು ವಾಟರ್ ಬೋರ್ಡ್ ಇಲಾಖೆಯವರಿಗೆ ಕರೆದು ಅದರ ಬಗ್ಗೆ ಸಮಾಲೋಚನೆ ಮಾಡಿ ಅದು ಯಾಕೆ ಅಲ್ಲಿ ಕಟ್ಟಿದ್ರು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದ ಮೇಲೆ ಈ ಹಿಂದೆ ಎಲ್ಲಿ ಟೆಂಡರ್ ಕರೆದಿತ್ತು ಅದೇ ಜಾಗದಲ್ಲಿ ನೀವು ಟ್ಯಾಂಕ್ ಕಟ್ಟಬೇಕಾಗಿತ್ತು, ಇಲ್ಲಿ ಕಟ್ಟಿದ್ದು ತಪ್ಪು ಅಂತೇಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟು ನಂತರ ಈಗಾಗಲೇ ಅದಕ್ಕೆ ಹಣ ಬುಕ್ ಎಕ್ಸ್ಪೆಂಡಿಚರ್ ಬುಕ್ ಆಗಿರೋದ್ರಿಂದ ಅದೇ ಜಾಗದಲ್ಲೇ ಕಟ್ಟೋನು ಮತ್ತು ಕ್ರೀಡಾ ಕ್ರೀಡೆ ನಮ್ದೇನು ಯುವಜನ ಕ್ರೀಡಾ ಇಲಾಖೆಗೆ ಏನು ಸ್ಟೇಡಿಯಂ ಮಾಡಾಕಿದ್ರು ಆ ಸ್ಟೇಡಿಯಂಗೂ ತೊಂದರೆ ಆಗ್ಲಾರ್ದಂಗೆ ಮತ್ತು ಆ, ಆ ಟ್ಯಾಂಕ್ ಈಗೇನು ಕಟ್ಟ್ಯಾರ ಅದನ್ನ ಮುಂದುವರ್ಸಾಕ ಮಾನ್ಯ ಶಾಸಕರು ಈಗಾಗಲೇ ವಾಟರ್ ಬೋರ್ಡ್ದವರಿಗೆ ನಿರ್ದೇಶನ ಕೊಟ್ಟಾರ. ಅಲ್ಲಿ ಏನು ತಾಂತ್ರಿಕ ಆ, ದೋಷಗಳಿದ್ದು ಅದನ್ನೆಲ್ಲರೂ ನಾವು ಅಧಿಕಾರಿಗಳು ಎಲ್ಲರೂ ಸೇರಿ ಅದನ್ನು ಸರಿಪಡಿಸಿಕೊಂಡು ಅಲ್ಲಿ ಕಟ್ಟಲಿಕ್ಕೆ ಬರುವಂಗೆ ಮಾಡಿದ್ದೀವಿ. ಈಗಾಗಲೇ ಅದಲ್ಲದೆ ಮತ್ತು ಶಾಸಕರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಅವರು ಸಹ ಒಂದು ತಂಡವನ್ನು, ಜಿಲ್ಲಾಧಿಕಾರಿಗಳು ಒಂದು ತಂಡವನ್ನು ರಚನೆ ಮಾಡಿ ಅದನ್ನು ಇನ್ಸ್ಪೆಕ್ಷನ್ ಮಾಡಿಸಿ ಅದರಿಂದ ರಿಪೋರ್ಟ್ ಪಡೆದುಕೊಂಡು ಅವರು ಸಹ ಆ, ನಮ್ಮ ನಗರ ನಗರ ನಗರಸಭೆಗೆ ಆ ಟ್ಯಾಂಕಿನ ಅವಶ್ಯಕತೆ ಬಹಳ ಐತಿ ಅಂತೇಳಿ ಮನ್ಕೊಂಡು ಅವರು ಸಹ ವಾಟರ್ ಬೋರ್ಡ್ದವರಿಗೆ ಈಗ ಇದ್ದ ಸ್ಥಳದಲ್ಲೇ ಟ್ಯಾಂಕ್ ಕಟ್ಟಲಿಕ್ಕೆ ಒಪ್ಪಿಗೆಯನ್ನು ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಆ ಕಾಮಗಾರಿಯನ್ನ ವಾಟರ್ ಬೋರ್ಡ್ದವರು ಪ್ರಾರಂಭಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವ್ರಿಗೆ ಏನು ತಾಂತ್ರಿಕ ದೋಷಗಳದಾವೋ ಗೊತ್ತಿಲ್ಲ. ನಾವು ಪದೇ ಪದೇ ನಾವಾಗಲಿ, ನಮ್ಮ ನಗರಸಭೆ ಸರ್ವ ಸದಸ್ಯರು, ಅಧ್ಯಕ್ಷರಾಗಲಿ, ನಮ್ಮ ಶಾಸಕರಾಗಲಿ ಮತ್ತು ಆ, ಜಿಲ್ಲಾಧಿಕಾರಿಗಳಾಗಲಿ ಈಗಾಗಲೇ ಅವರಿಗೆ ಪದೇ ಪದೇ ಅವರಿಗೆ ಹೇಳಿದೀವಿ, ಸೂಚನೆಯನ್ನು ಸಹ ಕೊಟ್ಟಾರ. ಅವರು ಶೀಘ್ರದಲ್ಲೇ ಟ್ಯಾಂಕನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿಸ್ತೀವಿ ಅಂತೇಳಿ ಲಿಖಿತ ರೂಪದಲ್ಲಿ ಸಹ ವರದಿಯನ್ನು ಅವರು ಕೊಟ್ಟಾರ. ಈಗ ಇದು ಯಾವ ಜಾಗದಲ್ಲಿ ಟ್ಯಾಂಕ್ ಇತ್ತು ಅದೇ ಜಾಗದಲ್ಲಿ ಟ್ಯಾಂಕನ್ನು ಮುಂದುವರಿಸಲಿಕ್ಕೆ ನಮ್ದೇನು ತೊಂದರೆ ಇಲ್ಲ. ಅದಾಗಿ ಕೂಡ ವಾಟರ್ ಸಪ್ಲೈದವರು ಅಲ್ಲಿ ನಮ್ಗೆ ಟ್ಯಾಂಕ್ ಕಟ್ಟಕ್ಕೆ ಆಗಂಗಿಲ್ಲ, ನಮ್ಗೆ ಬೇರೆ ಜಾಗ ತೋರಿಸ್ರಿ ಅಂತಂದ್ರೆ ನಾವು ನಗರಸಭೆಯವರು ಬೇರೆ ಜಾಗನ ತೋರಿಸ್ಲಿಕ್ಕೆ ಸಿದ್ಧರಿದ್ದೀವಿ. ಆದರೆ ಅವರು ನಾವು ಅಲ್ಲೇ ಅದನ್ನೇ ಮುಂದುವರಿಸ್ತೀನಿ ಅಂತೇಳಿ ಹೇಳಿದಕ್ಕೆ ನಾವು ಅದನ್ನೇ ಕಂಟಿನ್ಯೂ ಮಾಡಲಿಕ್ಕೆ ಹೇಳಿದ್ವಿ. ಅಲ್ಲದೆ ಈಗ ಈಗಾಗಲೇ ನಮ್ಮ ಸದಸ್ಯರು ಹೇಳಿದರು, ಯುಗಾದಿ ಮೊಹರಂ ಹಬ್ಬದೊಳಗೆ ನಮ್ಗೆ ನೀರಿನ ಸಮಸ್ಯೆ ಆಯಿತು ಅಂತ. ಯುಗಾದಿಗಿಂತ ಒಂದು ದಿವಸ ಮುಂಚಿತವಾಗಿ ಆ, ಆಲ್ಮಟ್ಟಿ ಜಾಕಲ್ನಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಿರೋದ್ರಿಂದ, ಹೆವಿ ರೈನ್ಫಾಲ್ ಆಗಿ ಲೈನ್ ಫಾಲ್ಟ್ ಆಗಿರೋದ್ರಿಂದ ಅಲ್ಲಿ ನೀರು ಕರೆಂಟ್ ಇಲ್ಲದೆ ಇರೋದಕ್ಕೆ ಅಲ್ಲಿ ಒಂದು ದಿವಸ ತೊಂದರೆ ಆಯಿತು. ನಂತರ ಅದನ್ನು ಮೋಟರ್ ಸ್ಟಾರ್ಟ್ ಮಾಡಿದ್ವಿ. ಮೋಟರ್ ಸ್ಟಾರ್ಟ್ ಆದಮೇಲೆ ನೀರು ಬರಾಕತ್ತಿತ್ತು. ಆ ವೇಳೆಯಲ್ಲಿ ಹುನಗುಂದದ ಪಾಳೆ ಇತ್ತು. ಹುನಗುಂದದ ಮುಗಿಸ್ಕೊಂಡು ಈ ಕಡೆ ಬರಬೇಕಾಗಿತ್ತು. ಎರಡು ಗಂಟೆ ಎರಡು ಎರಡೂವರೆ ಸುಮಾರು ರಾತ್ರಿ ಮತ್ತೆ ಕಪ್ಲರ್ ಕಟ್ಟಾಗಿ ಮತ್ತು ಆ, ನಮ್ಮ ಕಾಲಮ್ ಪೈಪ್ನಲ್ಲಿ ತೊಂದರೆ ಆಗಿರೋದ್ರಿಂದ ಅದು ಅದನ್ನು ಬಿಚ್ಚಿ ಮಾಡಿ ರಿಪೇರ್ ಮಾಡಬೇಕಾಗಿತ್ತು. ಅದನ್ನು ಈಗಾಗಲೇ ನಮ್ಮ ಸದಸ್ಯರು ಹೇಳಿದರು. ಒಂದ್ಸಾರಿ ಅದು five five eighty H P capacity ಇರುವುದು ಮೋಟರ್ ಪಂಪ್ ಇರುವುದರಿಂದ ಒಂದ್ಸಾರಿ ಅದನ್ನು ಬಿಚ್ಚಬೇಕಂತಂದ್ರೆ it will take twenty hours minimum. ಇಪ್ಪತ್ತು ತಾಸಂತೂ ಮಿನಿಮಮ್ ಬೇಕೇ ಬೇಕು. ಅದನ್ನು ಚೈನ್ ಪುಲಿ ಇದನ್ನ ಮಾಡಿ ಚೈನ್ಲೆ ತಕ್ಕೊಂಡು ಮೇಲೆ ಎತ್ತಿ ರಿಪೇರಿ ಮಾಡಿ ಒಳ್ಳೆ ಹಾಕ್ಬೇಕಾಯ್ತಂದ್ರೆ ನಮ್ಗೆ ತೆಗ್ಯಾಕ ಟ್ವೆಂಟಿ ಟ್ವೆಂಟಿ ತೆಗ್ಯಾಕ ಹಾಕಕ್ಕೆ ಇಪ್ಪತ್ತು ಇಪ್ಪತ್ತು ನಲ್ವತ್ತು ತಾಸು ಬೇಕಾಗ್ತೈತಿ. ರಿಪೇರಿ ಮಾಡಕ್ಕೆ ಒಂದು ಹತ್ತರಿಂದ ಹನ್ನೆರಡು ತಾಸರ ಮಿನಿಮಮ್ ಬೇಕಾಗ್ತೈತಿ. ಸೊ ಹೀಗಾಗಿ ಅಲ್ಲಿ ಮೂರು ದಿವಸ ನಮ್ಗೆ ನೀರಿನ ಸಮಸ್ಯೆ ಆಯಿತು. ನಾನೇ ಖುದ್ದಾಗಿ, ನಾನು, ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರು, ನಾವೇ ಖುದ್ದಾಗಿ ಜಾಕೋಲಿಗೆ ವಿಸಿಟ್ ಮಾಡಿ ಅಲ್ಲಿ ಏನು ವಾಸ್ತುಸ್ಥಿತಿ ಐತೆ ಅನ್ನೋದ್ರ ಬಗ್ಗೆ ಮನಗಂಡು ಅದನ್ನು ನೋಡಿಕೊಂಡು ನಾವೇ ಮುಂದೆ ನಿಂತು ನಾನು ಆ, ಆ, ಎರಡು ಎರಡರಿಂದ ಮೂರು ದಿವಸ ಅಲ್ಲೇ ನಾವು ನಮ್ಮ ಎ ಡಬ್ಲ್ಯೂ ಅವರು ಅಲ್ಲೇ ಹೋಗಿ ಇದ್ದು ರಿಪೇರಿ ಮಾಡಿಸಿ ಸ್ಟಾರ್ಟ್ ಮಾಡಿಸಿದ್ವಿ. ಅದು ಅವಾಗ ವಾಟರ್ ಬೋರ್ಡ್ ಎ ಡಬ್ಲ್ಯೂ ಅವರು ಇದ್ರು, ವಾಟರ್ ಬೋರ್ಡ್ ಸೆಕ್ಷನ್ ಆಫೀಸರ್ ಇದ್ರು, ಅವರು ಸಹ ನಾವೆಲ್ಲರೂ ಒಟ್ಟಿಗೆ ಕೂಡಿನ ಕೆಲಸ ಮಾಡಿ ಮಾಡ್ಸಿದ್ವಿ. ಈ ಮೂರು ದಿವಸಗಳನ್ನು ಕವರ್ ಮಾಡ್ಬೇಕಂತಂದ್ರೆ ಈಗಾಗಲೇ ನಮ್ಮ ಸದಸ್ಯರು ಹೇಳಿದಂಗೆ ಇದು ಮಲ್ಟಿ ಟೌನ್ ಸ್ಕೀಮ್ ಇರುವುದರಿಂದ ಹುನಗುಂದು, ಇಲ್ಕಲ್ಲು ಮತ್ತು ಕುಷ್ಟಗಿಗೆ ನೀರು ಪೂರೈಕೆ ಮಾಡುವುದು ಸ್ಕೀಮ್ ಇರೋದ್ರಿಂದ ನೀರು ಪ್ರಾರಂಭ ಆದಮೇಲೆ ಇಮಿಡಿಯೇಟ್ ಆಗಿ ನಮ್ಗೆ ನೀರು ಬಿಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಸಾರ್ವಜನಿಕರಿಗೆ ಶುದ್ಧೀಕರಿಸಿದ ನೀರನ್ನು ಕೊಡಬೇಕು, ಶುದ್ಧ ನೀರನ್ನು ಕೊಡಬೇಕಾಗ್ತೈತಿ. ನಮ್ದು W T P water treatment plant ಇರೋದು ಹುನಗುಂದಾಗಿದೆ. ಹುನಗುಂದಾಗಿರೋದ್ರಿಂದ ಅಲ್ಲಿಂದ ಜಾಪಲ್ಲಿಂದ ನೀರನ್ನು ಪಂಪ್ ಮಾಡಿಕೊಂಡು ಹುನಗುಂದಲ್ಲಿ ಟ್ರೀಟ್ಮೆಂಟ್ ಮಾಡಿಕೊಂಡು ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕು ನಾವು. ಅಲ್ಲಿಂದ ಹುನಗುಂದಿಂದ ಟ್ರೀಟ್ಮೆಂಟ್ ಆದಮೇಲೆ ನಮ್ಮ ಇಳಕಲ್ ಪಂಪ್ ಹೌಸಿಗೆ ಬರಬೇಕು, ಹುನಗುಂದ ಪಂಪ್ ಹೌಸಿಗೆ ಬರಬೇಕು, ಹುನಗುಂದ ಪಂಪ್ ಹೌಸಿಗೆ ಬರಬೇಕು, ಇಳಕಲ್ ಪಂಪ್ ಹೌಸಿಗೆ ಬರಬೇಕು, ಮತ್ತೆ ಇಲ್ಲಿಂದ ಕುಷ್ಟಗಿಗೆ ಹೋಗ್ಬೇಕು. ಆ ದಿನಗಳಲ್ಲಿ ಏನು ರಿಪೇರಿ ಇತ್ತು, ಆ ದಿನಗಳಲ್ಲಿ ಈ ಮೂರೂ ಊರುಗಳಿಗೂ ಸಹ ನೀರಿನ ಸಮಸ್ಯೆ ಉಂಟಾಗಿತ್ತು. ಸೊ ಹೀಗಾಗಿ ವಾಟರ್ ಬೋರ್ಡ್ದವರು ಈ ಮೂರೂ ಊರುಗಳಿಗೆ ನೀರು ಕೊಡಬೇಕಾಗಿರೋದ್ರಿಂದ ನಮಗ ಮತ್ತು ಅವ್ರಿಗೆ ಬ್ಯಾಲೆನ್ಸ್ ಆಗಿ ನೀರು ಕೊಟ್ಕೊಂಡು ಹೋದ್ರು. ಹಿಂಗಾಗಿ ಆ ಟೈಮ್ದಾಗ ನೀರಿನ ಕ್ವಾಂಟಿಟಿ ಕಡಿಮೆ ಆಯ್ತು. ಅದಾಗಿ ಕೂಡ ನಾವು ಬಂದಂತ ನೀರಿನಲ್ಲಿ ಹಂತ ಹಂತವಾಗಿ ವಾಲ್ ಆಪರೇಟ್ ಮಾಡಿಕೊಂಡು ಎಲ್ಲರಿಗೂ ಕೊಡುವಂತ ಪ್ರಯತ್ನ ಮಾಡಿದ್ರು. ಹೀಗಾಗಿ ಆ ಟೈಮ್ದೊಳಗೆ ನೀರು ಸ್ವಲ್ಪ ಕಡಿಮೆ ಬಂದೈತಿ, ಪ್ರೆಷರ್ ಬಂದಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ನಮ್ಗೆ ನಮಗೆ ಯಾವ ರೀತಿ ತೊಂದರೆ ಆಗಿತ್ತು, ಅದೇ ರೀತಿ ಹುನಗುಂದು ಮತ್ತು ಕುಷ್ಟಗಿಗೆ ಆಗಿರೋದ್ರಿಂದ ಅವ್ರಿಗೂ ನೀರು ಕೊಟ್ಟರು, ನಮಗೂ ನೀರು ಕೊಟ್ಟರು. ನಂತರ ನಂತರ ಕುಷ್ಟಗಿಗೆ ಕಳಿಸಿದ್ರು. ನಂತರ ನೀರು ಸ್ಟೇಬಲ್ ಆಗ್ಬೇಕಾಯ್ತಂದ್ರೆ ಇದು ಒಂದು ನಾಲ್ಕು ಮೂರರಿಂದ ನಾಲ್ಕೈದು ದಿವಸ ತಗೋತಾ ಇತ್ತು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನಮ್ಗೆ ಎಲಿವೇಟೆಡ್ ಪಾಯಿಂಟ್ಸ್ ಅಂದ್ರೆ ಎತ್ತರದ ಪ್ರದೇಶಗಳಲ್ಲಿ ಅದಾವ ನಮ್ಮಲ್ಲಿ. ಇಳಿಜಾರು ಪ್ರದೇಶದಲ್ಲಿ ನೀರು ಇಮಿಡಿಯೇಟ್ ಆಗಿ ಹೋಗ್ಬಿಡುತ್ತೆ. ಎತ್ತರದ ಪ್ರದೇಶ ನಮ್ಮ ವಿದ್ಯಾನಗರ ಆಗಿರ್ಬೋದು, ಆ, ಮತ್ತು ನಮ್ಮ ಅಲಂಪುರ ಪೇಟ್ ಆಗಿರ್ಬೋದು, ಐದೂರು ಮಣಿಗಳಾಗಿರ್ಬೋದು, ಆಮೇಲೆ ಆ, ಮಾರುತಿ ನಗರ ಆಗಿರ್ಬೋದು, ಆ, ಶಿಲ್ಪಕಲಾ ನಗರ ಆಗಿರ್ಬೋದು, ಇಂಥಲ್ಲಿ ನೀರಿನ ಸಮಸ್ಯೆ ಅಂತೂ ಯಾಕಾಗೈತಿ ಅಂತಂದ್ರೆ ಮೇಜರ್ ಆಗಿ ಅಲ್ಲಿ ನೀರಿನ ಸಮಸ್ಯೆ ಯಾಕಾಗೈತಪ್ಪ ಅಂತಂದ್ರೆ ಕ್ವಾಂಟಿಟಿ ಆಫ್ ವಾಟರ್ ನಮಗೆ ಕಡಿಮೆ ಬಂದೈತಿ, ಅದು ಇಳಿಜಾರಿನಲ್ಲಿ ನಾವು ಪಡ್ಕೊಂಡಿದ್ದೀವಿ.
ಇನ್ನು ಎಲಿವೇಟೆಡ್ ಪಾಯಿಂಟಿಗೆ ಹೋಗ್ಬೇಕಾಯ್ತಂದ್ರೆ ನೀರು ನಮ್ಮ ಕ್ವಾಂಟಿಟಿ ಜಾಸ್ತಿ ಬೇಕು. ಅದನ್ನು ನಾವು ಪಂಪ್ ಹೌಸ್ನಲ್ಲಿ ಸಂಪ್ ಡೌನ್ ಆಗಲಾರ್ದಂಗೆ ನೋಡ್ಕೋಬೇಕು, ಸಂಪನ್ನು ಮ್ಯಾನೇಜ್ ಮಾಡ್ಕೊಂಡು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಹೀಗಾಗಿ ಅಲ್ಲಿ ಸ್ವಲ್ಪ ವ್ಯತ್ಯಯ ಉಂಟಾಗೈತಿ. ಈಗಾಗಲೇ ಮಾನ್ಯ ಶಾಸಕರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ವಾಟರ್ ಬೋರ್ಡ್ದವರಿಗೆ ಸೂಚನೆ ಕೊಟ್ಟಂತೆ ಅಲ್ಲಿ ಸ್ಟ್ಯಾಂಡ್ ಬೈ ಮೋಟರ್ ಇಡಲಿಕ್ಕೆ ವ್ಯವಸ್ಥೆ ಮಾಡಿದ್ರು. ಅಲ್ಲಿ ಆ ಸ್ಟ್ಯಾಂಡ್ ಬೈ ಮೋಟ್ರು ಸಹ ರಿಪೇರಿ ಇರೋದ್ರಿಂದ ಅದನ್ನು ಬಿಚ್ಚಿ ಒಯ್ದು ರಿಪೇರಿ ಮಾಡ್ಕೊ ರಿಪೇರಿ ಹಂತದಲ್ಲಿ ರಿಪೇರಿ ಮಾಡಾಕತ್ತಾರ. ಅದನ್ನು ಸಹ ಈಗ ರೆಡಿ ಆಗ್ತೈತಿ. ಮುಂದಿನ ದಿನಗಳಲ್ಲಿ ನಮ್ಗೆ ಎರಡು ಪಂಪ್ಗಳು ರೆಡಿ ಆಯ್ತು ಅಂತಂದ್ರೆ ಒಂದು ಒಂದು ಬಂದ್ ಆಯ್ತು ಅಂದ್ರೂ ಸಹ ಇನ್ನೊಂದರಿಂದ ನಾವು ಹಾಕೊಂಡು ನೀರು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.